ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು. ಹೇಗಿದ್ದೀರಾ? ಕರ್ತನ ಕೃಪೆಯಿಂದ ನೀವು ಎಲ್ಲರೂ ಚೆನ್ನಾಗಿದ್ದೀರೆಂದು ನಾನು ನಂಬುತ್ತಾ ಇದ್ದೇನೆ. ಯಾಕೆಂದರೆ ನಾವು ಪ್ರಾರ್ಥಿಸುವ ದೇವರು ನಮ್ಮನ್ನು ಕೈ ಬಿಡುವುದಿಲ್ಲ, ಆತನು ಎಂದಿಗೂ ನಮ್ಮನ್ನು ತೊರೆಯುವುದಿಲ್ಲ. ಕೆಲವು ಸಾರಿ ನಮ್ಮ ಜೀವಿತದಲ್ಲಿ, ಕೆಲವರ ಜೀವಿತದಲ್ಲಿ ಹೇಗಿರುತ್ತದಂದರೆ, ಒಬ್ಬ ವ್ಯಕ್ತಿಯನ್ನು ನಾವು ತುಂಬ ನಂಬಿರುತ್ತೇವೆ. ಆತನೇ ನನ್ನ ಸರ್ವಸ್ವ, ಜೀವಿತ ಕಾಲವೆಲ್ಲ ಆತನೇ ಇಲ್ಲವೇ ಆಕೆಯೇ ನನಗೆ ಎಂದು ಅಂದುಕೊಂಡಿರುತ್ತೇವೆ. ದಿಢೀರನೇ ಅವರು ಹೇಳುತ್ತಾರೆ, ನಾನು ನಿನ್ನನ್ನು ಪ್ರೀತಿಸುವುದಿಲ್ಲ ಎಂಬುದಾಗಿ. ಕೆಲವು ಕಂಪನಿಗಳಲ್ಲಿ, ಕೆಲವು ಫ್ಯಾಕ್ಟ್ರಿಗಳಲ್ಲಿ, ಆಫೀಸುಗಳಲ್ಲಿ ಕೆಲಸ ಮಾಡ್ತಾ ಇರ್ತೇವೆ. ಇದು ನನಗೆ ಪರ್ಮನೆಂಟು, ಇಲ್ಲೇ ನನಗೆ ಪ್ರಮೋಷನ್ ಬರುತ್ತೆ ಎಂದಂದುಕೊಂಡಿರುತ್ತೇವೆ. ದಿಢೀರ್ನೆ ಅಲ್ಲಿರುವಂಥ ಬಾಸು, ಮ್ಯಾನೇಜರು, ಸೂಪರ್ವೈಸರು ನಮಗೆ ತದ್ವಿರುದ್ಧವಾಗಿ ನಡೆದುಕೊಳ್ಳುತ್ತಾರೆ. ನಮ್ಮ ಜೀವಿತಗಳಲ್ಲಿ ಕೆಲವು ಸಾರಿ ಅನೇಕ ಸಂದಿಗ್ಧ ಪರಿಸ್ಥಿತಿಗಳು ಬಂದು ಕೈ ಬಿಡಲ್ಪಟ್ಟಂತೆ, ವೈದ್ಯರು ಕೈ ಹಿಡಿಯುವುದಿಲ್ಲ, ನಮಗೆ ಸಹಾಯಕರಿರುವುದಿಲ್ಲ, ಸ್ವಂತದವರು, ನಮ್ಮ ಹುಟ್ಟಿದ ಮನೆಯಾಗಲಿ ಸ್ವಂತ ಮನೆಯಾಗಲಿ ಯಾರೂ ಕೂಡ ನಮ್ಮನ್ನು ಕೈ ಹಿಡಿಯದೆ ನಮ್ಮನ್ನು ಕೈ ಬಿಟ್ಟಂತೆ ಅನಿಸುತ್ತದೆ. ಆದರೆ ಪ್ರಿಯ ದೇವಜನವೇ, ಇಂತಹ ಪರಿಸ್ಥಿತಿಗಳಲ್ಲಿಯೇ ದೇವರು ತನ್ನ ಅಪಾರ ಪ್ರೀತಿಯಿಂದ ನಮ್ಮ ಕರ ಹಿಡಿದು ನಮ್ಮನ್ನು ನಡೆಸುತ್ತಾರೆ. ಬನ್ನಿ, ಇದರಿಂದ ಮುಖ್ಯವಾದ ದೇವರ ವಾಕ್ಯವನ್ನು ಧ್ಯಾನ ಮಾಡಿಕೊಳ್ಳೋಣ. ಇಬ್ರಿಯರಿಗೆ ಬರೆದ ಪತ್ರಿಕೆ 13ನೇ ಅಧ್ಯಾಯ 5ನೇ ವಚನದ 2ನೇ ಭಾಗ, ನಾನು ನಿನ್ನನ್ನು ಎಂದಿಗೂ ಕೈ ಬಿಡುವುದಿಲ್ಲ, ಎಂದಿಗೂ ತೊರೆಯುವುದಿಲ್ಲವೆಂದು ದೇವರು ತಾನೇ ಹೇಳಿದ್ದಾನೆ ಎಂದು ದೇವರ ವಾಕ್ಯ ಹೇಳುತ್ತಾ ಇದೆ. ಹೌದು, ಮನುಷ್ಯರ ಪ್ರೀತಿ ಸ್ವಲ್ಪ ಕಾಲ, ಅಂದವಿರುವ ತನಕ, ಹಣವಿರುವ ತನಕ, ಆಶೀರ್ವಾದ ಇರುವ ತನಕ, ಅಧಿಕಾರ ಇರುವ ತನಕ, ಆರೋಗ್ಯ ಇರುವ ತನಕ ಮನುಷ್ಯರ ಪ್ರೀತಿ ಇರುತ್ತದೆ. ಎಲ್ಲ ಚೆನ್ನಾಗಿದ್ದರೆ ಎಲ್ಲ ನಮ್ಮ ಜೊತೆ ಖುಷಿ ಖುಷಿಯಾಗಿ ಇರುತ್ತಾರೆ. ಏನಾದರೂ ಸ್ವಲ್ಪ ಏರುಪೇರು ವ್ಯತ್ಯಾಸ ಆಯಿತು ಅಂತ ಹೇಳಿದ್ರೆ ಅವರು ನಮ್ಮನ್ನು ಪ್ರೀತಿಸುವುದಿಲ್ಲ, ಬದಲಾಗಿ ನಮ್ಮನ್ನು ಕೈ ಬಿಟ್ಬಿಟ್ಟು ಬೇರೊಬ್ಬರ ಸಾಂಗತ್ಯ, ಬೇರೊಬ್ಬರ ಸಂಗಡ ಇರಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಕೆಲವು ಸ್ನೇಹಿತರನ್ನು ನೋಡ್ರಿ, ನಮಗಿಂತ ಒಳ್ಳೆಯ ಫ್ರೆಂಡ್ಸು ಸಿಕ್ಕಿದ್ರೆ ನಮ್ಮ ಸ್ನೇಹಿತರು ನಮ್ಮನ್ನು ತೊರೆದು ಬಿಡ್ತಾರೆ. ನಮ್ಮ ಜೊತೆಗಿರುವಂಥ ಸಂಬಂಧಗಳು ಕೂಡ, ಗಂಡ ಹೆಂಡತಿಯ ಸಂಬಂಧಗಳು ಕೆಲವು ಸಾರಿ ಅನೇಕರನ್ನ ನಾವು ನೋಡುತ್ತಾ ಇದ್ದೇವೆ. ಮನೆಯಲ್ಲಿರುವ ಗಂಡ ಇಲ್ಲ ಮನೆಯಲ್ಲಿರುವ ಹೆಂಡತಿಗಿಂತ ಹೆಚ್ಚಾಗಿ ಯಾರಾದರೂ ಹೊರಗಡೆಯಿಂದ ಪ್ರೀತಿ ಮಾಡಿದರೆ ಆ ಪ್ರೀತಿಗೆ ಆಕರ್ಷಿತರಾಗ್ಬಿಡ್ತಾರೆ. ಇರುವಂಥ ವ್ಯಕ್ತಿಗಳನ್ನು ತೊರೆಯಲಿಕ್ಕೂ ಕೂಡ ಹಿಂಜರಿಯುವುದಿಲ್ಲ.
ಜೊತೆಯಲ್ಲಿದ್ದು ಕಷ್ಟಪಟ್ಟು ಮಕ್ಕಳನ್ನು ಹೆತ್ತು ಸಹಾಯ ಮಾಡಿದಂಥ ಹೆಂಡತಿಯನ್ನು ಕೂಡ ನನಗೆ ನೀನು ಬೇಡ ಅಂತ ಹೇಳುವುದಕ್ಕೂ ಬಂದುಬಿಡ್ತಾರೆ. ಅದೇ ರೀತಿ ಹೆಂಡತಿ ಕೂಡ ಗಂಡನನ್ನು ಸ್ವಲ್ಪ ಕಾಲವಾದ ಮೇಲೆ, ಒಂದು ವೇಳೆ ಉದಾಹರಣೆಗೆ ಹೇಳ್ತಾ ಇದ್ದೇನೆ, ಬೇಡ ಎಂದು ಹೇಳಬಹುದು. ಮನುಷ್ಯರ ಪ್ರೀತಿ ಕಾಲ್ಪನಿಕ, ಸ್ವಲ್ಪ ಕಾಲ, ಸ್ವಲ್ಪ ಕಾಲ ಮಾತ್ರ ಅದು ಉಳಿದಿರುತ್ತದೆ. ಆದರೆ ದೇವರು ಆ ರೀತಿಯಾಗಿ ನಡು ನೀರಲ್ಲಿ, ನಡು ಜೀವಿತದಲ್ಲಿ, ಮಧ್ಯ ಜೀವಿತದ ಮಧ್ಯದಲ್ಲಿ ಆತನು ನಮ್ಮನ್ನು ಬಿಟ್ಟು ಬಿಟ್ಟು ಹೋಗುವುದಿಲ್ಲ. ಏಕೆಂದರೆ ಆತನೇ ನಮ್ಮ ಜೀವಿತದ ಆದಿಯೂ ಅಂತ್ಯವೂ ಆಗಿದ್ದಾನೆ. ಇವತ್ತು ನನ್ನ ಪ್ರಿಯ ದೇವಜನವೇ, ಬೈಬಲಲ್ಲಿ ನಾವು ಅನೇಕರ ಜೀವಿತಗಳಲ್ಲಿ ನೋಡುತ್ತೇವೆ, ವೈಯಕ್ತಿಕವಾಗಿ ಒಬ್ಬೊಬ್ಬರಿಗೂ ದೇವರು ವಾಗ್ದಾನವನ್ನು ಮಾಡಿ ನಾನು ನಿನ್ನನ್ನು ಎಂದಿಗೂ ಕೈಬಿಡುವುದಿಲ್ಲ ಎಂದು ಹೇಳಿದ್ದಾರೆ. ಹಾಗಾದರೆ ಬೈಬಲಲ್ಲಿರುವಂಥ ಅನೇಕ ಭಕ್ತರುಗಳಿಗೆ ದೇವರು ಅವರ ಪರಿಸ್ಥಿತಿಗಳಲ್ಲಿ, ಅವರ ಕುಟುಂಬದ ಹಿನ್ನೆಲೆಗಳಲ್ಲಿ, ಅವರ ಜೀವಿತದ ಹೋರಾಟಗಳಲ್ಲಿ ದೇವರು ಅವರನ್ನು ಕೈಬಿಡದೆ ಕಾಪಾಡಿದ್ದಾನೆಂದರೆ, ಇವತ್ತು ನಮಗೂ ಇಬ್ರಿಯ ಪತ್ರಿಕೆಯಲ್ಲಿ 13:5 ನಾನು ನಿನ್ನನ್ನು ಎಂದಿಗೂ ಕೈಬಿಡುವುದಿಲ್ಲ ಎಂದು ಹೇಳುತ್ತಿದ್ದಾರೆಂದರೆ, ಈ ವಾಕ್ಯವನ್ನು ಕೇಳುತ್ತಿರುವಂಥ ನನ್ನ ಪ್ರೀತಿಯ ಸಹೋದರಿ ಸಹೋದರ, ಮುಪ್ಪಿನ ಪ್ರಾಯದಲ್ಲಿಯೂ ಆತನು ಕೈಬಿಡುವುದಿಲ್ಲ, ದೇಶ ತೊರೆದು ವಿದೇಶದಲ್ಲಿರುವಾಗಲೂ ತೊರೆಯುವುದಿಲ್ಲ. ನಮ್ಮ ಜೀವಿತಗಳು ಬಹು ಕಷ್ಟ ಘೋರ ಪರಿಸ್ಥಿತಿಗಳಲ್ಲಿರುವಾಗಲೂ ಆತ ನಮ್ಮನ್ನು ನಡುನೀರಲ್ಲಿ, ನಡು ಜೀವಿತದಲ್ಲಿ ಬಿಟ್ಟು ಹೋಗುವುದಿಲ್ಲ ಎಂದು ದೇವರ ವಾಕ್ಯವು ನಮಗೆ ಹೇಳುತ್ತದೆ. ನಿಮಗೆ ನಂಬಿಕೆ ಇದೆಯಾ? ನನ್ನ ದೇವರು, ನಾನು ನಂಬಿದ ಆತನು ನನ್ನನ್ನೆಂದಿಗೂ ಕೈ ಬಿಡುವುದಿಲ್ಲ, ನನ್ನನ್ನಾತನು ಮರೆಯುವುದಿಲ್ಲ, ತೊರೆಯುವುದಿಲ್ಲ. ಈ ವಾಗ್ದಾನಕ್ಕನುಸಾರವಾಗಿ, ಇದು ಮನುಷ್ಯರು ಹೇಳಿದ ಮಾತಲ್ಲ, ಅಲ್ಲಿ ಹೇಳುತ್ತದೆ ದೇವರು ತಾನೇ ಹೇಳಿದ್ದಾನೆ ಎಂದು ನಮಗೆ ಇಬ್ರಿಯ ಗ್ರಂಥಕರ್ತನು ನಮಗೆ ನೆನಪು ಮಾಡುವಂಥವನಾಗಿದ್ದಾನೆ. ಹೇಗೆಲ್ಲ ಹಳೆಯ ಕಾಲದಲ್ಲಿ ಅನೇಕರನ್ನ ಕೈ ಬಿಡದೆ ದೇವರು ಕಾಪಾಡಿದ್ದಾನೋ, ಈ ವಾಕ್ಯ ಕೇಳುತ್ತಿರುವಂತಹ ನಿಮ್ಮನ್ನು ನನ್ನನ್ನು ಕೂಡ ಖಂಡಿತ ಆತನು ಕೈ ಬಿಡದೇ ಇರಲಿ, ನಿಮ್ಮನ್ನು ತೊರೆಯದಿರಲಿ, ದೇವರು ನಿಮಗೆ ಸಹಾಯ ಮಾಡಲಿ ಎಂದು ನಾನು ಪ್ರಾರ್ಥನೆ ಮಾಡಿಕೊಳ್ಳುತ್ತೇನೆ. ಹಾಗಾದರೆ ಬೈಬಲಲ್ಲಿ ವೈಯಕ್ತಿಕವಾಗಿ ಕೆಲವು ವ್ಯಕ್ತಿಗಳಿಗೆ ಹೇಗೆ ದೇವರು ಸಹಾಯ ಮಾಡಿದರು ಅಂತ ನಾವು ಬೈಬಲಲ್ಲಿ ನೋಡುತ್ತಾ ಇದ್ದೇವೆ. ಮೊದಲ ಪೂರ್ವಕಾಲ ವೃತ್ತಾಂತದಲ್ಲಿ 28ನೇ ಅಧ್ಯಾಯ 20ನೇ ವಚನದಲ್ಲಿ ಅಲ್ಲಿ ಹೇಳುತ್ತದೆ, ಆಮೇಲೆ ದಾವೀದನು ತನ್ನ ಮಗನಾದ ಸೊಲೊಮೋನನಿಗೆ, ಸ್ಥಿರಚಿತ್ತನಾಗಿರು, ಧೈರ್ಯದಿಂದಿರು, ಕೆಲಸಕ್ಕೆ ಕೈ ಹಾಕು, ಅಂಜಬೇಡ, ಕಳವಳಗೊಳ್ಳಬೇಡ, ನನ್ನ ದೇವರಾಗಿರುವ ಯೆಹೋವ ದೇವರು ನಿನ್ನ ಸಂಗಡ ಇರುತ್ತಾನೆ, ಆತನು ತನ್ನ ಆಲಯದ ಎಲ್ಲ ಕೆಲಸವೂ ತೀರುವವರೆಗೆ ನಿನ್ನನ್ನು ಕೈ ಬಿಡುವುದಿಲ್ಲ, ತೊರೆಯುವುದಿಲ್ಲ. ಆಮೇನ್, ಆಮೇನ್, ಆಮೇನ್. ಈ ಒಂದು ವಾಕ್ಯ ನಿಮಗಿಂತ ನನಗೂ ಹೆಚ್ಚು ಆಶೀರ್ವಾದಕರವಾಗಿದೆ. ಈ ವಾಕ್ಯ ಈಗ ಓದುವಾಗ ನನಗನ್ನಿಸ್ತಾ ಇದೆ, ನಾವು ದೇವರ ಆಲಯ ಕಟ್ಟಬೇಕಂತ ಕೈ ಹಾಕಿದ್ದೇವೆ, ಪ್ರಾರಂಭಿಸಿದ್ದೇವೆ, ಆದರೆ ಅದು ಮುಕ್ತಾಯ ಆಗುತ್ತಾ ಇಲ್ವಾ ಅಂತ ಅಂದುಕೊಳ್ಳುತ್ತಾ ಇದ್ದೆ. ಆದರೆ ಈ ವಾಕ್ಯವು ಇವತ್ತು ಹೇಳುವ ಪ್ರಕಾರವಾಗಿ ವಾಗ್ದಾನ ಮಾಡಿದಾತನು ನಂಬಿಗಸ್ತನು. ಹಾಲೆಲೂಯಾ, ದೇವರಿಗೆ ಸ್ತೋತ್ರ. ನಾನು ಯಾವತ್ತೂ ಕೂಡ ಮನುಷ್ಯರನ್ನು ನಂಬಿ ಯಾವ ಕೆಲಸಕ್ಕೂ ಕೈ ಹಾಕಬಾರದು ಎಂಬುದು ನನ್ನ ಆಸೆ. ಅದರಲ್ಲಿಯೂ ದೇವರ ಆಲಯ ಕಟ್ಟುವ ವಿಷಯದಲ್ಲಿ, ಪ್ರಾರ್ಥನಾಲಯ ಕಟ್ಟುವ ವಿಷಯದಲ್ಲಿ. ಈಗ ನೀವು ಅಂದುಕೊಳ್ತಾ ಇರ್ಬೋದು, ನಾವು ಪ್ರಾರಂಭಿಸುವಾಗಲೇ ಮೊದಲೇ ಅನೇಕರಿಗೆ ಹೇಳಿಬಿಟ್ಟು ನಾನು ಓಕೆ ಮಾಡ್ತಾ ಇದ್ದೀವಿ, ಸಹಾಯ ಮಾಡಿರಿ ಅಂತ ಕೇಳಿ ಪ್ರಾರಂಭಿಸಿ ತೋರಿಸಿ ಏನಾದರೂ ಮಾಡ್ಬೋದಾಗಿತ್ತು. ಆದರೆ ನಾನು ನಂಬಿರುವುದು ದೇವರನ್ನು. ನೋಡಿ, ಈ ವಾಕ್ಯ ನನಗೆ ಬಹಳ ಈಗ ನನಗೆ ಉತ್ತೇಜನ ಕೊಡ್ತಾ ಇದೆ. ಯಾಕೆಂದರೆ ದಾವೀದನು ತನ್ನ ಮಗನಾದ ಸೊಲೊಮೋನನೊಟ್ಟಿಗೆ ಹೇಳ್ತಾ ಇದ್ದಾನೆ, ತಂದೆ ತಾಯಿಗಳಾಗಿರುವಂಥವರೇ, ನೀವು ನಿಮ್ಮ ಮಕ್ಕಳ ಬಳಿಯಲ್ಲಿ ಇದೇ ರೀತಿಯಾಗಿ ಹೇಳಬಹುದಾಗಿದೆ. ನೀವು ನಂಬಿಗಸ್ತರಾಗಿದ್ದಿರಿ ಸರಿ, ನೀವು ಕರ್ತನಿಗಾಗಿ ಜೀವಿಸಿದಿರಿ ಸರಿ, ನಿಮ್ಮ ಮಕ್ಕಳ ಕತೆ ಏನು? ಅವರು ನಿಜವಾಗಿಯೂ ದೇವರಿಗಾಗಿ ಜೀವಿಸ್ತಾರಾ? ಭಯಪಡದೆ ಇರುತ್ತಾರಾ? ನೀವು ಹೇಳಿಕೊಟ್ರೆ ಅವರಿಗೆ ಖಂಡಿತ ಧೈರ್ಯ ಬರುತ್ತದೆ. ನೀವು ನಾನು ಹೇಳಬೇಕು, ನನ್ನ ಜೀವಮಾನ ಕಾಲವೆಲ್ಲ ನನ್ನ ದೇವರು ನನ್ನನ್ನು ಕೈ ಬಿಡಲಿಲ್ಲ, ನನ್ನನ್ನು ತೊರೆಯಲಿಲ್ಲ, ನಿನ್ನನ್ನು ತೊರೆಯುವುದಿಲ್ಲ ಎಂದು ನಮ್ಮ ಮಕ್ಕಳಿಗೆ ತಂದೆ ತಾಯಿಗಳಾಗಿರುವ ನಾವು ಅವರಿಗೆ ಹೇಳಬೇಕಾಗಿದೆ. ಇಲ್ಲಿ ದಾವೀದನು ಹೇಳ್ತಾ ಇದ್ದಾನೆ ಮಗನಾದ ಸೊಲೊಮೋನನಿಗೆ, ಮಗನೇ ಸ್ಥಿರಚಿತ್ತನಾಗಿರು. ಅಂದರೆ ಕಳವಳ ಪಡೋದು, ಅಲ್ಲಿ ಇಲ್ಲಿ ನೋಡೋದು ಮಾಡಬೇಡ, ಧೈರ್ಯದಿಂದಿರು, ಕೆಲಸಕ್ಕೆ ಕೈ ಹಾಕು. ಯಾವ ಕೆಲಸಕ್ಕೆ? ಅಲ್ಲಿ ಹೇಳ್ತಾ ಇರುವಂಥದ್ದು ದೇವರ ಆಲಯದ ಕೆಲಸ. ದೇವರ ಆಲಯದ ಕೆಲಸ ಅಲ್ಲಿ ಹೇಳ್ತಾ ಇರುವಂಥದ್ದು. ಈಗ ಆ ಕೆಲಸಕ್ಕೆ ಕೈ ಹಾಕು, ಅಂಜಬೇಡ, ಕಳವಳಗೊಳ್ಳಬೇಡ. ನನ್ನ ದೇವರಾಗಿರುವ ಯೆಹೋವ ದೇವರು ನಿನ್ನ ಸಂಗಡ ಇರುತ್ತಾನೆ. ಇವತ್ತು ನೀವು ನನಗೆ ಹೇಳಬೇಕು, ಪಾಸ್ಟ್ರೇ, ನಾನು ಆರಾಧಿಸುವ ದೇವರು, ನಾನು ನಂಬಿರುವ ದೇವರು ನಿನ್ನ ಸಂಗಡ ಇರುತ್ತಾನೆ ಅಂತ ನೀವು ಹೇಳಿದರೆ, ನಾನು ಕೂಡ ನಿಮಗೆ ಹೇಳ್ತಾ ಇದ್ದೇನೆ, ನಾವು ಆರಾಧಿಸುವ ದೇವರು ಇಲ್ಲವೇ ನಾನು ಆರಾಧಿಸುವ ದೇವರು ನಿಮ್ಮ ಸಂಗಡ ಇರುತ್ತಾನೆ. ನನ್ನ ಮಾತಿನ ಮೇಲೆ ನಿಮಗೆ ನಂಬಿಕೆ ಇದೆಯಲ್ವಾ? ನಿಮ್ಮ ಮಾತಿನ ಮೇಲೆ ಕೂಡ ನನಗೆ ನಂಬಿಕೆ ಇದೆ. ಯಾಕೆಂದರೆ ನೀವು ಹೇಳ್ತೀರಾ, ಪಾಸ್ಟ್ರೇ ನೀವು ಕೈ ಹಾಕಿದ್ದೀರಾ, ಇದು ನಿಮ್ಮ ಮನೆಯ ಕೆಲಸ ಅಲ್ಲ, ಇದು ದೇವರ ಆಲಯದ ಕೆಲಸ, ದೇವರು ಪೂರ್ಣಗೊಳಿಸುತ್ತಾರೆ ಎಂದು ನೀವು ಹೇಳಿದರೆ, ನೀವು ಹೇಳಬೇಕು ಈ ರೀತಿಯಾಗಿ, ನಮ್ಮ ದೇವರು, ನನ್ನ ದೇವರು ನಿಮ್ಮ ಸಂಗಡ ಇರುತ್ತಾನೆ ಅಂತ ಹೇಳ್ರಿ. ಖಂಡಿತ ಆ ಮಾತು ಸಾಕು. ದೇವರು ಖಂಡಿತ ಕಾರ್ಯ ಮಾಡುತ್ತಾನೆ, ತನ್ನ ಕೆಲಸವನ್ನು ಆತನು ಮುಂದುವರಿಸುತ್ತಾನೆ, ಪೂರ್ಣಗೊಳಿಸುತ್ತಾನೆ. ಇವತ್ತು ನಾನು ಕೂಡ ನಿಮಗಾಗಿ ಹೇಳುವಂಥ ಮಾತೇನೆಂದರೆ, ನಾನು ಆರಾಧಿಸುವ ದೇವರು, ನಾನು ನಂಬಿರುವ ದೇವರು ನಿಮ್ಮ ಸಂಗಡ ಇರಲಿ ಎಂದು ನಾನು ಪ್ರಾರ್ಥಿಸ್ತಾ ಇದ್ದೇನೆ. ಕರ್ತನಿಗೆ ಸ್ತೋತ್ರ. ಮಾತ್ರವಲ್ಲ, ಅಲ್ಲಿರ್ತದೆ, ಆತನು ತನ್ನ ಆಲಯದ ಎಲ್ಲ ಕೆಲಸವು ತೀರುವವರೆಗೂ ನಿನ್ನನ್ನು ಕೈ ಬಿಡುವುದಿಲ್ಲ, ತೊರೆಯುವುದಿಲ್ಲ.
ಇದು ಪರ್ಸ್ನಲ್ಲಾಗಿ ನನಗೆ ಬಹಳ ಬಹಳ ಉತ್ತೇಜನಕರವಾದಂಥ ಮಾತು ಪ್ರಿಯರೇ. ನನಗೆ ಎಲ್ಲೋ ಒಂದು ಕಡೆ ಒಂದು ಸಣ್ಣ ಭಯ ಇತ್ತು. ನಾನು ತುಂಬ ಓಡಾಡ್ತಾ ಇದ್ದೇನೆ, ಅಲ್ಲಿ ಇಲ್ಲಿ ವಿಚಾರಿಸ್ತಾ ಇದ್ದೇನೆ, ಒಂದು ರೂಪಾಯಿ ಕೂಡ ನಮಗೆ ಹೆಚ್ಚಾಗಿ ಖರ್ಚು ಮಾಡಲಿಕ್ಕಿಲ್ಲ, ಒಂದೊಂದು ರೂಪಾಯಿಯನ್ನು ಉಳಿಸಲಿಕ್ಕೆ ನಾವು ಪ್ರಯತ್ನ ಪಡ್ತಾ ಇರುವಾಗ ದೇವರು ಈ ಮಾತು ನನಗೆ ಎಷ್ಟು ಆಶೀರ್ವಾದವಾಗಿ ಕೊಟ್ಟಿದ್ದಾರೆ. ಆಲಯದಲ್ಲಿ ಆರಾಧಿಸಬೇಕು, ಅದೊಂದೇ ನನ್ನ ಹಂಬಲ ಇವತ್ತಿರೋದು. ಒಂದು ಸ್ಥಳದಲ್ಲಿ ನಾವು ಆರಾಧಿಸಬೇಕು, ಆ ಸ್ಥಳದಲ್ಲಿ ದೇವರನ್ನ ಆರಾಧಿಸಬೇಕು. ಈ ವಾಕ್ಯ ಕೇಳಿದ ಮೇಲೆ ನನಗೆ ಒಂದು ಧೈರ್ಯ ಬಂತು. ಏನಂದರೆ, ನಿನ್ನನ್ನು ಕೈ ಬಿಡುವುದಿಲ್ಲ, ಆಲಯದ ಕೆಲಸ ತೀರುವವರೆಗೂ ನಿನ್ನನ್ನು ಕೈ ಬಿಡುವುದಿಲ್ಲ, ತೊರೆಯುವುದಿಲ್ಲ ಅಂತ ದೇವರು ನನಗೆ ಮಾತು ಕೊಟ್ಟಿರೋದಕ್ಕಾಗಿ ದೇವರಿಗೆ ಸ್ತೋತ್ರ. ನೀವು ಕೂಡ ದಯಮಾಡಿ ನಾವು ಕಟ್ಟುತ್ತಿರುವ ಆಲಯದ ಕೆಲಸಕ್ಕಾಗಿ ಪ್ರಾರ್ಥನೆ ಮಾಡಿರಿ. ದೇವರು ಆ ಕೆಲಸವನ್ನು ಜನವರಿ 26ನೇ ತಾರೀಕು ನಮ್ಮ ಸಭೆಯ ಎರಡನೇ ವಾರ್ಷಿಕೋತ್ಸವ ಇರ್ತದೆ. ಮೊದಲ ವಾರ್ಷಿಕೋತ್ಸವ ಜನವರಿ 26, ಈ ವಾರ್ಷಿಕೋತ್ಸವ ಇದೆ. ನೆಕ್ಸ್ಟ್ ಜನವರಿ 26ಕ್ಕೆ ಅಲ್ಲೊಂದು ಸುಂದರವಾದ ಸುಂದರವಾದ ದೇವರ ಆಲಯ ಇದ್ದು ಅನೇಕರಲ್ಲಿ ಬಂದು ಸೇರಿ ಆರಾಧಿಸಬೇಕು. ನೀವೆಲ್ಲರೂ ಅಲ್ಲಿಗೆ ಬಂದು ದೇವರನ್ನ ಆರಾಧಿಸುವಂತಾಗಲಿ ಅಂತ ನಾನು ಪ್ರಾರ್ಥನೆ ಮಾಡ್ತೇನೆ. ಪ್ರಿಯರೇ, ಹಾಗೆ ನಾನು ನಂಬುತ್ತೇನೆ, ಪ್ರಾರ್ಥಿಸ್ತೇನೆ. ನೀವೇನಾದರೂ ಒಂದು ಕೆಲಸವನ್ನು ಪ್ರಾರಂಭಿಸಿದರೆ, ದೇವರ ಚಿತ್ತನುಸಾರವಾಗಿ ನೀವು ಪ್ರಾರಂಭಿಸಿದರೆ ದೇವರು ಅದನ್ನು ಮುಕ್ತಾಯ ಮಾಡಿಕೊಡುತ್ತಾನೆ. ನಿಮ್ಮ ವಿದ್ಯಾಭ್ಯಾಸ ಆಗಿರ್ಬೋದು, ನಿಮ್ಮ ಜಾಬ್ ಸರ್ಚಿಂಗ್ ಆಗಿರ್ಬೋದು, ನಿಮ್ಮ ಮಕ್ಕಳ ಮದುವೆ ಕಾರ್ಯ ಆಗಿರಬಹುದು, ನಿಮ್ಮ ಒಂದು ಏನೋ ಮನೆ ಕಟ್ಟುವಿಕೆ, ವಾಹನ ಕೊಳ್ಳುವಿಕೆ, ಯಾವುದಾದ್ರೂ ಒಂದು ನೀವು ಪ್ರಾರಂಭಿಸಿದರೆ, ಆಲೋಚಿಸಿದರೆ, ನಾನು ಪ್ರಾರ್ಥಿಸ್ತೇನೆ, ದೇವರು ತಾನೇ ನಿಮ್ಮ ಆಶೆಗಳನ್ನು ನೆರವೇರಿಸಲಿ. ಮನುಷ್ಯರು ಮಾತು ಕೊಟ್ಟು ಮಾತು ಮರ್ತೋಗ್ತಾರೆ. ಕೆಲವರು ಹೇಳ್ತಾರೆ ನನಗೆ, ಪಾಸ್ಟ್ರೇ ನಮಗೊಂದು ಮಾತು ಹೇಳ್ರಿ, ಏನಾದರೂ ಕಷ್ಟ ಇದ್ದರೆ ನಮಗೆ ಹೇಳ್ರಿ ಅಂತ ಹೇಳ್ತಾರೆ. ಆದರೆ ನಾವು ಆ ರೀತಿ ಹೇಳೋಕ್ಕೆ ಹೋಗೋದಿಲ್ಲ. ಯಾಕೆಂದರೆ ಮಾಡುವವರು ಕೇಳುವುದಿಲ್ಲ, ಕೇಳುವವರು ಮಾಡುವುದಿಲ್ಲ. ಈಗ ಎರಡನೇ ವ್ಯಕ್ತಿಯನ್ನು ನಾವು ಬೈಬಲಲ್ಲಿ ನೋಡ್ತಾ ಇದ್ದೇವೆ. ಮೊದಲು ಇಲ್ಲಿ ನಾವು ನೋಡ್ತಾ ಇದ್ದೇವೆ, ಸೊಲೊಮೋನನಿಗೆ ದಾವೀದನ ಮೂಲಕವಾಗಿ ದೇವರು ಭರವಸೆಯನ್ನು ಕೊಟ್ಟರು. ಅದೇ ರೀತಿಯಲ್ಲಿ ಯಾಕೋಬನಿಗೆ ದೇವರು ಭರವಸೆಯನ್ನು ಕೊಟ್ಟದ್ದನ್ನು, ಮಾತು ಕೊಟ್ಟಿದ್ದನ್ನು, ವಾಗ್ದಾನ ಕೊಟ್ಟಿದ್ದನ್ನು ನಾವು ಆದಿಕಾಂಡ ಗ್ರಂಥದಲ್ಲಿ 28:15ನೇ ವಾಕ್ಯದಲ್ಲಿ ನೋಡುತ್ತೇವೆ. ಇದಲ್ಲದೆ ನಾನು ನಿನ್ನ ಸಂಗಡ ಇದ್ದು ನೀನು ಹೋಗುವ ಎಲ್ಲ ಸ್ಥಳಗಳಲ್ಲಿ ನಿನ್ನನ್ನು ಕಾಪಾಡಿ ತಿರುಗಿ ಈ ದೇಶಕ್ಕೆ ಬರಮಾಡುತ್ತೇನೆ, ನಾನು ನಿನಗೆ ಹೇಳಿದ್ದನ್ನೆಲ್ಲ ನೆರವೇರಿಸದ ಹೊರತು ಬಿಡುವುದಿಲ್ಲ ಅಂದನು. ಇವತ್ತು ಹಾಲೆಲೂಯಾ, ದೇವರಿಗೆ ಸ್ತೋತ್ರ. ಇವತ್ತು ಎಷ್ಟೋ ಜನರು ಕೆಲಸದ ನಿಮಿತ್ತ ಊರುಗಳನ್ನು ತೊರೆದಿದ್ದೀರಾ ನೀವು, ಸ್ವಂತ ಜನರನ್ನು ತೊರೆದಿದ್ದೀರಾ ನೀವು, ಕಷ್ಟ ಇದೆ ಅಂತ ಬಿಟ್ಟಿದ್ದೀರಾ ನೀವು. ಆದರೆ ದೇವರು ಇವತ್ತು ನಿಮಗೆ ಈ ಮಾತನ್ನು ಹೇಳ್ತಾ ಇದ್ದಾರೆ, ನೀವು ನಾನು ನಾವು ದೇವರು ನಮ್ಮ ಸಂಗಡ ಇರುವುದನ್ನು ನೋಡುತ್ತೇವೆ. ನಾವು ಹೋಗುವ ಎಲ್ಲ ಸ್ಥಳಗಳಲ್ಲಿ, ನಾವು ಯಾವ ವಿದೇಶಕ್ಕೆ ಹೋಗ್ಬೋದು, ಹೊರ ರಾಜ್ಯಕ್ಕೆ ಹೋಗ್ಬೋದು, ಹೊರ ಪಟ್ಟಣಗಳಿಗೆ ಹೋಗ್ಬೋದು, ಎಲ್ಲಿ ಹೋದರೂ ಕೂಡ ದೇವರು ನಮ್ಮ ಸಂಗಡ ಇರುತ್ತಾನಂತೆ. ಆತನು ಸಂಗಡ ಇರುವುದಲ್ಲ, ಎಲ್ಲ ಸ್ಥಳಗಳಲ್ಲಿ ನಿನ್ನನ್ನು ಕಾಪಾಡಿ ತಿರುಗಿ ಏನು ಮಾಡ್ತೇನೆ, ಈ ದೇಶಕ್ಕೆ ಬರಮಾಡ್ತೇನೆ. ಮತ್ತೆ ಇವತ್ತು ಯಾರಾದರೂ ನೀವು ಸ್ವಂತ ತಂದೆ ತಾಯಿಗಳನ್ನು, ತವರು ಮನೆಯನ್ನು ಬಿಟ್ಟು, ಸ್ವಂತ ಊರನ್ನು ಬಿಟ್ಟು ನೀವು ಹೋಗಿದ್ದರೆ ದೇವರು ಮತ್ತೆ ಅದೇ ಊರಲ್ಲಿ ಹೋಗಿ ನಿಮ್ಮ ತಲೆಗಳು ಎತ್ತಲ್ಪಡಬೇಕು. ಎಲ್ಲರೂ ನೋಡಿ, ನಿಮ್ಮ ಆಶೀರ್ವಾದ ನೋಡಿ, ನೀವು ಬೆಳೆದಿರೋದನ್ನು ನೋಡಿ ದೇವರು ಅವ್ರನ್ನ ಸ್ತುತಿಸಬೇಕು. ನೀವು ಅವ್ರಿಗೆ ಹೇಳಬೇಕು, ನನ್ನ ದೇವರೇ ನಾನು ಇಲ್ಲಿಂದ ಕರ್ಕೊಂಡೋದ್ರು, ನನಗೆ ಸಹಾಯ ಮಾಡಿದ್ರು ಅಂತ ಹೇಳಬೇಕು. ಹೊರದೇಶದಲ್ಲಿರ್ಬೋದು, ನೀವು ಹೊರ ರಾಜ್ಯದಲ್ಲಿರ್ಬೋದು, ವಿದ್ಯಾಭ್ಯಾಸಕ್ಕೆ ಹೋಗಿರ್ಬೋದು, ಕೆಲಸಕ್ಕೆ ಹೋಗಿರ್ಬೋದು, ಯಾವುದೇ ಕಾರ್ಯಕ್ಕೆ ಹೋಗಿರ್ಬೋದು, ಹಿಂತಿರುಗಿ ಬರುವಾಗ ನಿಮ್ಮ ದೇವರ ನಾಮ ಘನಪಡಬೇಕು. ಯಾಕೆಂದರೆ ನಿಮ್ಮ ಜೊತೆಯಲ್ಲಿ ಇದ್ದಿದ್ದು ದೇವರು, ನಿಮ್ಮನ್ನು ಕಾಪಾಡಿದ ದೇವರು, ನಿಮ್ಮನ್ನು ಆಶೀರ್ವದಿಸಿದ ದೇವರು, ಸುರಕ್ಷಿತವಾಗಿ ಹಿಂತಿರುಗಿ ನಿಮ್ಮ ಸ್ಥಳಕ್ಕೆ ಕರ್ಕೊಂಡು ಬರುವುದು ನಿಮ್ಮ ದೇವರಾಗಿದ್ದಾನೆ. ಇಸ್ರಾಯೇಲರನ್ನ ಇದೇ ರೀತಿಯಾಗಿ ದೇವರು ಆಶೀರ್ವಾದ ಮಾಡಿದರು. ದೇವರು ಹೇಳಿದರು, ಒಂದು ದಿವಸ ನಾನು ನಿಮ್ಮನ್ನು ಹಿಂತಿರುಗಿ ಕರ್ಕೊಂಡು ಬರ್ತೇನೆ. 2000 ವರ್ಷಗಳ ನಂತರ ಇಸ್ರಾಯೇಲರು ಎಲ್ಲ ದೇಶಗಳಿಂದ ಅವರೇನು ಮಾಡಿದರು, 1947ರಲ್ಲಿ 1948ರಲ್ಲಿ ಅಲ್ಲಿಗೆ ಬಂದಾಗ ಎಲ್ಲರವರು ಒಂದು ದೇಶವಾಗಿ ಮಾರ್ಪಟ್ಟರು. ಇವತ್ತು ನನ್ನ ಪ್ರೀತಿಯ ದೇವಜನವೇ, ನೀವು ನಾನು ಎಲ್ಲೇ ಇರ್ಬೋದು, ಆ ಸ್ಥಳದಲ್ಲಿ ನಿಮ್ಮ ಜೊತೆಗೆ ದೇವರಿದ್ದಾನೆ. ನಿಮ್ಮ ತಂದೆ ತಾಯಿಗಳು ಜೊತೆಯಲ್ಲಿ ಇಲ್ಲದೇ ಇರಬಹುದು, ನಿಮ್ಮ ಸ್ನೇಹಿತರಿಲ್ಲದೆ ಇರಬಹುದು, ನಿಮಗೆ ಮಾತು ಕೊಟ್ಟವರು ಇಲ್ಲದೆ ಇರಬಹುದು. ಆದರೆ ನಿಮಗಾಗಿ ಮಾತು ಕೊಡುವ, ವಾಗ್ದಾನ ಮಾಡುವ ದೇವರು ನಿಮ್ಮ ಸಂಗಡ ಇರುತ್ತಾರೆ, ನಿಮ್ಮನ್ನು ಕಾಪಾಡೇ ಕಾಪಾಡ್ತಾರೆ. ನಂಬಿರಿ, ದೇವರ ಒಂದು ಆಶೀರ್ವಾದವನ್ನು ಹೊಂದಿರಿ ಎಂದು ನಾನು ನಿಮಗೆ ಹೇಳುತ್ತಾ ಇದ್ದೇನೆ. ಈಗ ಎರಡು ವ್ಯಕ್ತಿಗಳನ್ನು ನೋಡಿದ್ವಿ, ಸೊಲೊಮೋನನ ಕುರಿತಾಗಿ, ಯಾಕೋಬನ ಕುರಿತಾಗಿ ನಾನು ಹೇಳ್ತೇನೆ. ಯಾಕೋಬನಿಗೆ ಇನ್ನೊಂದು ಮಾತನ್ನು ಕೊನೆಯಲ್ಲಿ ಹೇಳ್ತಾನೆ, ನಾನು ನಿನಗೆ ಹೇಳಿದ್ದನ್ನೆಲ್ಲ ನೆರವೇರಿಸಿದ ಹೊರತು ಬಿಡುವುದಿಲ್ಲ ಎಂದು ಹೇಳ್ತಾ ಇದ್ದಾನೆ. ಮಾತು ದೇವರು ಹೇಳಿದ್ರೆ ಮನುಷ್ಯರು ಹಂಗಲ್ಲ. ಹೇಳಿ ನಾನು 50,000 ಕೊಡ್ತೀನಿ ಅಂತ ಹೇಳಿದ್ರು ಒಂದು 10,000 ಇಲ್ಲ, ಒಂದು 10,000 ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಕೊನೆಗೆ ಕೈ ಎತ್ತಿ ಬಿಡ್ತಾರೆ. ಹೌದು, ಹೇಳಿದ್ದೆ ಹೆಲ್ಪ್ ಮಾಡ್ತೀನಿ ಅಂತ, ಆದರೆ ಈಗಿಲ್ಲ ಅಂದ್ಬಿಡ್ತಾರೆ ಅಲ್ವಾ? ಅಯ್ಯೋ ನಾನು ಯಾರಿಲ್ಲ ಅಂದರೂ ನಾನಿದ್ದೀನಿ ಜೊತೆಯಲ್ಲಿ ಅಂತಾರೆ. ಅಯ್ಯೋ ನನಗೇ ನನ್ನ ಮನೆಯಲ್ಲಿ ಕಷ್ಟಪ್ಪ, ನನ್ನ ಕೈಲಾಗಲ್ಲ ಅಂತ ಹೇಳಿ ಕೊನೆ ಕ್ಷಣದಲ್ಲಿ ಆ ಮನಸ್ಸು ಬದಲಾಯಿಸ್ತಾರೆ, ಮಾತು ಬದಲಾಯಿಸ್ತಾರೆ, ಅವರ ಬಣ್ಣ ಬದಲಾಯಿಸ್ತಾರೆ. ಆದರೆ ದೇವರು ಆ ರೀತಿಯಾಗಲ್ಲ. ಎಕ್ಸಾಕ್ಟಾಗಿ ನಿಮಗೇನು ಮಾತು ಕೊಟ್ಟಿರ್ತಾರೋ ಆ ಮಾತು ನೆರವೇರಿಸದ ಹೊರತು ಬಿಡುವುದಿಲ್ಲ ಎಂದು ಹೇಳ್ತಾ ಇದ್ದಾರೆ. ನೋಡಿದ್ರ, ಪರಿಸ್ಥಿತಿಗೆ ಅನುಗುಣವಾಗಿ ಅಲ್ಲ. ಇನ್ನೂ ನಾನು ಆ ಟೈಮಲ್ಲಿ ಇದ್ದಾಗ ನಾನು ಕೊಡ್ತೀನಿ ಅಂತ ಹೇಳ್ತಾರೆ. ಅವರು ಇನ್ನೂ ಆಶೀರ್ವದಿಸಲ್ಪಟ್ಟಿದ್ದಕ್ಕೆ ನೀವು ಕೇಳಿದ್ದಕ್ಕಿಂತ ಹೆಚ್ಚು ಕೊಡಬೇಕು, ಆದರೆ ಕೊಡಲ್ಲ. ಅಷ್ಟೇ ಕೊಡ್ತಾರೆ, ಇಲ್ಲ ಅದಕ್ಕಿಂತ ಕಡಿಮೆ ಕೊಡ್ತಾರೆ ಹೊರತು ಹೆಚ್ಚು ಕೊಡಲಿಕ್ಕೆ ಹೋಗೋದಿಲ್ಲ. ಪ್ರಿಯ ದೇವಜನವೇ, ದೇವರು ಆ ರೀತಿಯಾಗಲ್ಲ. ದೇವರು ಎಂತಹ ಪರಿಸ್ಥಿತಿಗಳಲ್ಲಿ ಕೂಡ ನಮಗೆ ಕೊಟ್ಟ ಮಾತನ್ನು ಆತನು ನೆರವೇರಿಸದೇ ಬಿಡುವುದಿಲ್ಲ ಎಂದು ದೇವರ ವಾಕ್ಯ ಹೇಳ್ತದೆ. ಮತ್ತೆ ನಾವು ಯೆಹೋಶುವನೊಟ್ಟಿಗೆ ದೇವರು ಮಾತನಾಡುವಂಥ ಧೈರ್ಯಪಡಿಸುವಂಥದ್ದನ್ನು ನಾವು ಧರ್ಮೋಪದೇಶಕಾಂಡ ಗ್ರಂಥದಲ್ಲಿ 31ನೇ ಅಧ್ಯಾಯ 8ನೇ ವಚನದಲ್ಲಿ ನೋಡುತ್ತೇವೆ. ಯೆಹೋವನು ತಾನೇ ನಿನ್ನ ಮುಂದುಗಡೆ ಹೋಗುವನು, ಆತನೇ ನಿನ್ನ ಸಂಗಡ ಇರುವನು, ನಿನ್ನನ್ನು ಅಪಜಯಕ್ಕೆ ಗುರಿಪಡಿಸುವುದೇ ಇಲ್ಲ, ಕೈ ಬಿಡುವುದಿಲ್ಲ, ಅಂಜಬೇಡ, ಧೈರ್ಯದಿಂದಿರು ಎಂದು ಹೇಳಿದನು. ಎಂಥ ಒಳ್ಳೆಯ ಮಾತಲ್ವಾ? ದೇವರ ಮಾತುಗಳು ಸ್ಪಷ್ಟ, ಸರಳ ಮತ್ತು ನೆರವೇರುವಿಕೆಗಳು ಆಗಿವೆ.
ಅದನ್ನು ನೆರವೇರಿಸುವಂಥ ದೇವರಾಗಿದ್ದಾನೆ. ಯೆಹೋಶುವನಿಗೆ ಹೇಳ್ತಾ ಇದ್ದಾನೆ, ಯೆಹೋವನು ತಾನೇ ನಿನ್ನ ಮುಂದುಗಡೆ ಹೋಗುವನು. ಮೋಶೆ ಹೇಳ್ತಾ ಇರೋದು ಯೆಹೋಶುವನಿಗೆ, ಯೆಹೋಶುವ ಭಯಪಡಬೇಡ. ನೋಡಿ, ದೇವರು ಕೆಲವು ಸಾರಿ ನನ್ನ ಮೂಲಕವಾಗಿ ನಿಮಗೆ ಮಾತನಾಡ್ತಾರೆ, ಸೇವಕರುಗಳ ಮೂಲಕ, ಬೈಬಲ್ ಮೂಲಕ, ಕನಸುಗಳ ಮೂಲಕ, ದರ್ಶನಗಳ ಮೂಲಕ, ದೇವರ ವ್ಯಕ್ತಿಗಳ ಮೂಲಕ ಮಾತನಾಡ್ತಾರೆ. ನಾನು ಬಾಯಿ ಮಾತು ಅಷ್ಟೇ, ಆದರೆ ಮಾತನಾಡುವವರು ದೇವರಾಗಿರ್ತಾರೆ. ಅದೇ ರೀತಿಯಲ್ಲಿ ದಾವೀದನ ಮೂಲಕ ಸೊಲೊಮೋನನಿಗೂ, ಮೋಶೆಯ ಮೂಲಕ ಯೆಹೋಶುವನಿಗೂ, ಯಾಕೋಬನಿಗೆ ನೇರವಾಗಿ ದೇವರು ಮಾತನಾಡ್ತಾ ಇದ್ದಾನೆ. ಈಗ ಮೋಶೆಯ ಮೂಲಕ ಯೆಹೋಶುವನಿಗೆ ಹೇಳ್ತಾ ಇದ್ದಾನೆ, ಯೆಹೋಶುವ, ನೀನು ಸಣ್ಣ ಪ್ರಾಯ. ಕೆಲವು ಸಾರಿ ನಾವು ಸಣ್ಣ ಪ್ರಾಯದವರಾಗಿರುತ್ತೇವೆ, ದೊಡ್ಡ ಜವಾಬ್ದಾರಿಗಳು ಬರ್ತವೆ ಅಲ್ವಾ? ನಮ್ಮ ಹತ್ರ ಏನು ಆದಾಯ ಇರಲ್ಲ, ದೊಡ್ಡ ಕೆಲಸಗಳಿಗೆ ಕೈ ಹಾಕಿರ್ತೇವೆ. ನಾನಂತೂ ಇದು ನನಗೆ ಅನಿಸುತ್ತೆ, ಯಾಕೆಂದರೆ ಇವತ್ತಿನ ವಿಡಿಯೋ ನನಗೆ ಅನಿಸುತ್ತೆ. ನನ್ನ ಅದು ಹೇಳ್ಕೋಬಾರ್ದು, ಅದು ಒಳ್ಳೆಯದಲ್ಲ. ನಾವು ಏನು ಇದ್ದುಕೊಂಡು ನಾನು ಇದನ್ನು ಪ್ರಾರಂಭಿಸಿಲ್ಲ, ಆದರೆ ದೇವರಿಗೆ ಗೊತ್ತು. ಒಂದು ಕೆಲಸಕ್ಕೆ ಕೈ ಹಾಕ್ತಾ ಇದ್ದೀನಿ ಅಂದರೆ ಅದು ನನ್ನ ಕೆಲಸ ಆದರೆ ನಾನು ಭಯಪಡಬೇಕು, ದೇವರ ಕೆಲಸ ಆದರೆ ನಾನು ಭಯಪಡಬೇಕಾಗಿಲ್ಲ. ನಾನು ಯಾವತ್ತೂ ದಿನಾ ಪ್ರಾರ್ಥನೆ ಮಾಡೋದೇನು ಗೊತ್ತಾ? ದಿನಾ ಪ್ರಾರ್ಥನೆ ಮಾಡ್ತೇನೆ, ದೇವರೇ ಅದು ನಿನ್ನ ಆಲಯ ಆಗಿದ್ದರೆ ನೀನು ಒದಗಿಸ್ತೀಯ, ನೀನು ಅದನ್ನು ಪೂರ್ಣ ಮಾಡ್ತೀಯ. ಅದು ನನ್ನ ಮನೆ ಅಲ್ವಲ್ಲ, ಅದು ಪೂರ್ತಿಯಾದರೂ ನಿನ್ನದು, ಅರ್ಧದಲ್ಲಿ ನಿಂತರೂ ನಿಂದೆ. ಅಷ್ಟೇ ನಾನು ಹೇಳ್ತಾ ಇದ್ದೇನೆ. ಕರ್ತನು ಖಂಡಿತ ನನಗೆ ನಂಬಿಕೆ ಇದೆ, ಅದು ದೇವರು ನಿಲ್ಲಿಸುವುದಿಲ್ಲ ಎಂದು, ದೇವರು ಪೂರೈಸುತ್ತಾನೆಂದು ನಾನು ನಂಬುತ್ತಾ ಇದ್ದೇನೆ. ಪ್ರಿಯ ದೇವಜನ, ಇಲ್ಲಿ ಹೇಳ್ತಾ ಇರುವಂಥ ಮಾತು ಮೋಶೆ ಅವನಿಗೆ ಹೇಳ್ತಾ ಇದ್ದಾನೆ, ದೇವರು ತಾನೇ, ಕರ್ತನು ತಾನೇ ನಿನ್ನ ಮುಂದುಗಡೆ ಹೋಗುವನು, ಕರ್ತನು ತಾನೇ ನಿನ್ನ ಮುಂದುಗಡೆ ಹೋಗುವನು, ಆತನೇ ನಿನ್ನ ಸಂಗಡ ಇರುವನು. ಇವತ್ತು ನಿಮ್ಮ ನನ್ನ ಜೊತೆಯಲ್ಲಿ ದೇವರಿದ್ದಾನೆ ಪ್ರಿಯ ದೇವಜನವೇ. ನಮ್ಮ ಜೊತೆಯಲ್ಲಿ ನಾವು ನಂಬಿರುವುದು ರಥಬಲವನ್ನಲ್ಲ, ಅಶ್ವಬಲವನ್ನಲ್ಲ, ಅಧಿಕಾರಿಗಳನ್ನಲ್ಲ, ವೈದ್ಯರುಗಳನ್ನಲ್ಲ, ನಮ್ಮ ಸ್ವಂತ ಬಂಧದವರನ್ನಲ್ಲ, ನಾವು ನಂಬಿರುವುದು ದೇವರನ್ನ. ಆ ಭರವಸೆ ನಿಮಗೂ ನನಗೂ ಇದ್ದರೆ ನಾವು ಭಯಪಡುವುದಿಲ್ಲ. ಆದರೆ ಯಾವಾಗ ಆ ಮನುಷ್ಯರನ್ನ, ಪರಿಸ್ಥಿತಿಗಳನ್ನು, ಕಷ್ಟಗಳನ್ನು, ಸಾಲಗಳನ್ನು, ರೋಗಗಳನ್ನು ನೋಡ್ತೇವೆ, ನಮಗನಿಸುತ್ತೆ ನಮ್ಮ ಹತ್ರ ಏನೂ ಇಲ್ವಲ್ಲ, ಇದನ್ನು ಎದುರಿಸೋದು ಹೇಗೆ ಅಂತ ನಾವು ಬಾಧೆ ಪಡ್ತಾ ಇರ್ತೇವೆ. ಆದರೆ ದೇವರು ನಿಮ್ಮೊಟ್ಟಿಗಿರುತ್ತಾನೆ, ನಿಮ್ಮನ್ನು ಅಪಜಯಕ್ಕೆ ಗುರಿಪಡಿಸುವುದೇ ಇಲ್ಲ, ಕೈ ಬಿಡುವುದಿಲ್ಲ, ಅಂಜಬೇಡ, ಧೈರ್ಯದಿಂದಿರು. ಹೀಗೆ ದೇವರು ತನ್ನ ಭಕ್ತರಿಗೆ ಮಾತುಗಳನ್ನು ಕೊಡ್ತಾ ಇದ್ದಾರೆ. ನಾನು ಇವತ್ತು ಹೇಳ್ತಾ ಇರುವಂಥದ್ದು, ನಿಮ್ಮ ಜೀವನ ಎಲ್ಲ ಸಕ್ಸಸ್ಫುಲ್ 100%, ಏನು ಸಮಸ್ಯೆ ಬರಲ್ಲ, ಏನು ಹೋರಾಟ ಬರಲ್ಲ, ಏನು ಬಲಹೀನತೆಯೇ ಬರಲ್ಲ ಅಂತ ನಾನು ಹೇಳಲ್ಲ. ಯಾವತ್ತೂ ನಾನು ಆ ಮಾತು ಹೇಳಲ್ಲ. ಆದರೆ ನಾನು ಇವತ್ತು ಹೇಳ್ತಾ ಇರುವ ಮಾತೇನೆಂದರೆ, ದೇವರು ಕೈ ಬಿಡುವುದಿಲ್ಲ, ದೇವರು ಸಹಾಯ ಮಾಡಲಿಕ್ಕೆ ಶಕ್ತನು. ಅದು ನನ್ನ ಮಾತುಗಳಲ್ಲ, ದೇವರು ತನ್ನ ಭಕ್ತರುಗಳಿಗೆ ಹೇಳಿದ್ದಾನೆ ಮತ್ತು ತನ್ನ ಜೊತೆಯಲ್ಲಿರುವ ದೀನ ದರಿದ್ರರಿಗೂ ಕೂಡ ಈ ಮಾತನ್ನು ಹೇಳುವುದನ್ನು ನಾವು ದೇವರ ವಾಕ್ಯದಲ್ಲಿ ನೋಡುತ್ತೇವೆ. ಯೆಶಾಯನ ಪ್ರವಾದನೆಯ ಗ್ರಂಥ 41ನೇ ಅಧ್ಯಾಯ 17ನೇ ವಚನದಲ್ಲಿ, ಬಾಯಾರಿ ನಾಲಿಗೆ ಒಣಗಿ ನೀರನ್ನು ಹುಡುಕಿ ಒಂದದ ದೀನ ದರಿದ್ರರಿಗೆ ಯೆಹೋವನೆಂಬ ನಾನು ಪ್ರಸನ್ನನಾಗುವೆನು, ಇಸ್ರಾಯೇಲಿನ ದೇವರಾದ ನಾನು ಅವರನ್ನು ಕೈ ಬಿಡೆನು. ದೇವರು ಇಸ್ರಾಯೇಲಿನ ದೇವರು ಹೌದು, ಆದರೆ ದೇವರು ಕೇವಲ ಅವರಿಗೆ ಮಾತ್ರ ದೇವರಲ್ಲ. ದೇವರು ಅವರ ಮೂಲಕ ಮಿಕ್ಕ ಎಲ್ಲರನ್ನೂ ನಾನು ಆಶೀರ್ವದಿಸ್ತೇನೆ ಎಂದು ಹೇಳಿದ್ದಾರೆ. ಇವತ್ತು ಆತನು ಜನಾಂಗಗಳಿಗೆ ದೇವರು, ಸರ್ವಲೋಕಾಧಿಪತಿಯಾದ ದೇವರು ಆತನು. ನಿಮಗೂ ನನಗೂ ಆತನು ದೇವರಾಗಿದ್ದಾನೆ. ಈ ರೀತಿಯಾಗಿ ನಾವು ನೋಡುವಾಗ ಆತನು ಹೇಳ್ತಾನೆ, ಬಾಯಾರಿದ್ದೀರಾ? ನಿಮ್ಮ ನಾಲಿಗೆ ಒಣಗಿ ಹೋಗಿದೆಯಾ? ನೀರನ್ನು ಹುಡುಕಿ ಹೊಂದದೆ ಹೋಗಿದ್ದೀರಾ? ದೀನ ದರಿದ್ರರಾಗಿದ್ದೀರಾ? ಕರ್ತನು ನಿಮಗೆ ಪ್ರಸನ್ನನಾಗುವನು. ಪ್ರಿಯರೇ, ದೇವರ ಮಾತಿದು. ನಾವು ಅನೇಕವುಗಳಿಗೆ ಆತುರದು ನಮ್ಮ ಬಾಯಿ ಒಣಗೋಗಿರ್ತದೆ ಅಲ್ವಾ? ಪ್ರೀತಿಗಾಗಿ ಆತುರಿತೇವೆ, ಆರೋಗ್ಯಕ್ಕಾಗಿ ಆತುರಿತೇವೆ, ಸಾಲ ಬಿಡುಗಡೆಗಾಗಿ ಆತುರಿತಾ ಇರ್ತೇವೆ, ಅನೇಕ ಸಾರಿ ಸಹಾಯಕ್ಕಾಗಿ ಆತುರಿತಾ ಇರ್ತೇವೆ, ಸಮಾಧಾನಕ್ಕಾಗಿ ಸಂತೃಪ್ತಿಗಾಗಿ ಆತುರಿತಾ ಇರ್ತೇವೆ. ಆದರೆ ಸಿಗುವುದಿಲ್ಲ, ಬಾಯಿ ಒಣಗಿ ಹೋಗಿರ್ತದೆ. ಅದು ದೇವರು ಹೇಳ್ತಾನೆ, ನಾನೇ ನಿನಗೆ ನಿನ್ನ ದಾಹವನ್ನು ತೀರಿಸುವೆನು, ನಾನು ಕೊಡುವ ನೀರನ್ನು ಕುಡಿಯುವವನಿಗೆ ಎಂದಿಗೂ ದಾಹವಾಗುವುದಿಲ್ಲ ಎಂದು ಹೇಳ್ತದೆ. ಅದರರ್ಥ ಸಮಸ್ಯೆ ಪರಿಷ್ಕಾರ ಆಗ್ತದೆ, ಮತ್ತೆ ಸಮಸ್ಯೆ ಏನೋ ಆ ಸಮಸ್ಯೆ ನಿಮಗೆ ಉಲ್ಬಣಿಸುವುದಿಲ್ಲ. ಮತ್ತೆ ಪ್ರಿಯ ದೇವಜನವೇ, ದೇವರ ವಾಕ್ಯ ಹೇಳ್ತಾ ಇದೆ, ನಾನು ಪ್ರಸನ್ನನಾಗುವೆನು, ನಾನು ಇಸ್ರಾಯೇಲ ದೇವರು, ನಾನು ಅವರನ್ನು ಕೈಬಿಡೆನು. ಇವತ್ತು ಬಡವರು ಇನ್ನೂ ಇದ್ದಾರೆ ಅಂದರೆ, ಲೋಕದಲ್ಲಿ ಆ ಬಲಹೀನರಿದ್ದಾರೆ, ದೀನ ದರಿದ್ರರಿದ್ದಾರೆ ಅಂದರೆ ಅವರಿಗೆ ಸಹಾಯಕರು ಸರ್ಕಾರಗಳಲ್ಲ ಪ್ರಿಯರೇ, ಅವರಿಗೆ ಸಹಾಯಕರು ದೇವರು. ಅವರನ್ನು ಪೋಷಿಸ್ತಾ ಇರುವುದು ದೇವರು, ಸರ್ಕಾರಗಳಲ್ಲ, ಜನಾಂಗಗಳಲ್ಲ, ಜನರಲ್ಲ, ದೇವರು ಪೋಷಿಸ್ತಾ ಇದ್ದಾನೆ ಬಡವರನ್ನು, ವಿಧವೆಯರನ್ನು, ಬಲಹೀನರನ್ನು, ದೀನರನ್ನು, ದರಿದ್ರರನ್ನು ಆತನು ಕಾಪಾಡ್ತಾ ಇದ್ದಾನೆ. ಇವತ್ತು ನಿಮಗೂ ನನಗೂ ದೇವರೊಂದು ಒಳ್ಳೆಯ ಧೈರ್ಯ ಮಾತು ಕೊಟ್ಟಿದ್ದಾನೆ. ನನಗಂತೂ ಈ ವಾಕ್ಯ ಧ್ಯಾನಿಸುವಾಗ ನನಗೆ ಸಂತೋಷ ಆಯಿತು, ಪ್ರಿಪೇರ್ ಮಾಡುವಾಗ ನನಗೇನು ಗೊತ್ತಾಗಲಿಲ್ಲ, ಆದರೆ ದೇವರು ನಾನು ಎಕ್ಸ್ಪ್ಲೇನ್ ಮಾಡುವಾಗ ನನಗೇ ಈ ವಾಕ್ಯ ಅಂತ ಅನ್ನಿಸ್ತು. ನಿಮ್ಮೆಲ್ಲರ ಪ್ರಾರ್ಥನೆಗಾಗಿ ಧನ್ಯವಾದ. ಕರ್ತನು ತಾನೇ ಈ ವಾಕ್ಯದ ಅನುಸಾರವಾಗಿ ನಿಮ್ಮನ್ನೆಂದಿಗೂ ಕೈ ಬಿಡದೇ ಇರಲಿ, ನಿಮ್ಮನ್ನೆಂದಿಗೂ ತೊರೆಯದೇ ಇರಲಿ, ನಿಮ್ಮನ್ನು ದೇವರು ಆಶೀರ್ವಾದ ಮಾಡಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಮ ತಂದೆಯಾದ ದೇವರೇ, ನಮ್ಮ ಆಸೆ ಆಕಾಂಕ್ಷೆಗಳು, ನಮ್ಮ ಹೋರಾಟಗಳು, ಪ್ರಯಾಸಗಳು, ನಮ್ಮ ಜೀವಿತ ಎಲ್ಲವನ್ನೂ ಅರಿತ ದೇವರು ನೀವಾಗಿದ್ದೀರಾ. ಅದಕ್ಕೆ ನೀವು ಹೇಳ್ತೀರಾ, ಮಕ್ಕಳೇ, ನೀವು ನನ್ನ ಮೇಲೆ ಭರವಸೆ ಇಟ್ಟಿದ್ದೀರಾ, ನಾನು ನಿಮ್ಮನ್ನೆಂದಿಗೂ ಕೈ ಬಿಡುವುದಿಲ್ಲ. ಲೋಕದ ಮೇಲೆ ಭರವಸೆ ಇಡಬೇಡ್ರಿ, ಹಣದ ಮೇಲೆ ಇಡಬೇಡ್ರಿ, ವ್ಯಕ್ತಿಗಳ ಮೇಲೆ, ವೈದ್ಯರುಗಳ ಮೇಲೆ, ಪರಿಸ್ಥಿತಿಗಳ ಮೇಲೆ, ಪ್ರಭಾವಿತರ ಮೇಲೆ ನಿಮ್ಮ ಮನಸ್ಸನ್ನು ಇಡಬೇಡ್ರಿ, ನನ್ನ ಮೇಲೆ ಇಡಿರಿ. ಯಾಕೆಂದರೆ ನಾನು ನಿಮ್ಮನ್ನು ಕೈ ಬಿಡುವುದಿಲ್ಲ, ನಾನು ನಿಮ್ಮನ್ನು ಎಂದಿಗೂ ತೊರೆಯುವುದಿಲ್ಲ.
ಅಪ್ಪ, ಇವತ್ತು ಹೇಗೆ ಸೊಲೊಮೋನನಿಗೂ ಅಪ್ಪ ದೇವರೇ ಯಾಕೋಬನಿಗೂ ಯೆಹೋಶುವನಿಗೂ ದೀನ ದರಿದ್ರರಿಗೂ ಮಾತು ಕೊಟ್ಟಿದ್ದೀರೋ, ಅಪ್ಪ ನಮಗೂ ನೀನು ಮಾತು ಕೊಡುವ ದೇವರಾಗಿದ್ದೀರಾ. ಈಗೋ ನಿನ್ನ ವಾಕ್ಯಾನುಸಾರವಾಗಿ ನಡೆದು ನಿನ್ನ ಮಾರ್ಗದಲ್ಲಿ ನಿಂತು ನಿನ್ನನ್ನೇ ಪ್ರೀತಿಸುವವರ ಹಿತಕ್ಕಾಗಿ ನೀನೆಲ್ಲ ಒಳ್ಳೆಯದನ್ನೇ ಮಾಡುತ್ತೀಯಪ್ಪ. ಇವತ್ತು ಅಪ್ಪ ದೇವರೇ ಯಾವುದೋ ಒಂದು ಕೆಲಸಕ್ಕೆ ಕೈ ಹಾಕಿದ್ದೇವೆ, ಒಂದು ವ್ಯಾಪಾರ ಅಪ್ಪ, ಒಂದು ಮನೆ ಕಟ್ಟುವಿಕೆ, ಒಂದು ವಿದ್ಯಾಭ್ಯಾಸ, ಕರ್ತನೆ ಒಂದು ವೇಳೆ ಒಂದು ಆಲಯದ ಪ್ರಾರಂಭ, ಇದು ಯಾವುದಕ್ಕೂ ನಾವು ಕೈ ಹಾಕಿದ್ದೇವೆ. ಅದು ನೀವು ಹೇಳ್ತೀರಪ್ಪ, ನೀವು ಕೈ ಹಾಕಿ ನಿನ್ನ ದೇವರು ನಿನ್ನ ಸಂಗಡ ಇರುತ್ತಾನೆ. ಆ ಕೆಲಸ ಮುಗಿಯುವ ತನಕ, ಅದು ತೀರುವ ತನಕ ನಿನ್ನನ್ನು ಕೈ ಬಿಡುವುದಿಲ್ಲ, ತೊರೆಯುವುದಿಲ್ಲ ಎಂದು ಹೇಳಿದ ದೇವರೇ ನಿಮಗೆ ಸ್ತೋತ್ರ ಕರ್ತನೆ. ನೀವೆಷ್ಟು ಒಳ್ಳೆಯವರು, ಇದನ್ನು ನಂಬಿ ಅಪ್ಪ ನಾವು ಕೊನೆಯವರೆಗೂ ಅಪ್ಪ ಇದನ್ನು ಭರವಸೆ ಇಟ್ಟು ಅದನ್ನು ಹೊಂದಿಕೊಳ್ಳುವುದಕ್ಕೆ ಕೃಪೆಯನ್ನು ತೋರಿಸಿರಿ. ನಾವೆಲ್ಲರೂ ಈ ಮಾತುಗಳಲ್ಲಿ ಭರವಸೆ ಇಟ್ಟು ಆಶೀರ್ವದಿಸಲ್ಪಡುವಂತೆ ಕೃಪೆಯನ್ನು ತೋರಿಸಿರಿ. ಅಪ್ಪ, ಎಷ್ಟೊಂದು ಜನರು ತನ್ನ ಮಕ್ಕಳಿಗಾಗಿ, ಕುಟುಂಬಕ್ಕಾಗಿ, ತಮ್ಮ ಜೀವಿತಕ್ಕಾಗಿ ಪ್ರತಿದಿನ ಪ್ರಾರ್ಥನೆ ಮಾಡಿ ದೇವರೇ ನಿನ್ನ ರೆಕ್ಕೆಗಳ ಮರಕ್ಕೆ ಸಮರ್ಪಣೆ ಮಾಡಿ ನಡೆಸುತ್ತಿರುವಾಗ ನೀನು ಅನುಗ್ರಹಿಸು, ಆಶೀರ್ವದಿಸು. ಎಲ್ಲ ಸ್ತುತಿ ಘನ ಮಾನ ಮಹಿಮೆ ನಿನಗೆ ಮಾತ್ರ ಸಲ್ಲಿಸುತ್ತಾ ಈ ದಿನವೆಲ್ಲ ಸಂಗಡ ಇದ್ದು ಆರೋಗ್ಯ, ಸಮಾಧಾನ, ಆಶೀರ್ವಾದ, ಕೃಪೆಯನ್ನು ನಮಗೆ ತೋರಿಸಿಕೊಟ್ಟು ನಡೆಸಬೇಕೆಂಬುದಾಗಿ ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಮಧುರವಾದ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ತಂದೆಯೇ, ಆಮೇನ್, ಆಮೇನ್. ಪ್ರೀತಿಯ ದೇವಜನವೇ, ಕರ್ತನು ನಿಮ್ಮನ್ನು ಹೇರಳವಾಗಿ ಆಶೀರ್ವಾದ ಮಾಡಲಿ. ಎಲ್ಲರಿಗೂ shalom. Praise the Lord Jesus. Thank you.